Hi everyone, welcome to my YouTube channel. ಬನ್ನಿ, ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆಯ ಶುರುವಿನಲ್ಲಿ jeeva ಹೇಳ್ತಾನೆ, ದೇವಿ ನನಗೆ ಕೆಲ್ಸಕ್ಕೆ ಹೋಗೋದು ಇಷ್ಟ ಇಲ್ಲ, ಆದರೂ ಮನೆ ನಿಯಮ ಅಂತ ಒಪ್ಪಿದ್ದೀನಿ, ನಾಳೆನೇ ಹೋಗಲಿ ಅಂತ ಅಲ್ಲೆಲ್ಲರೂ ಹೋಗ್ತಾರೆ. ಆಗ rachana ಹೇಳ್ತಾಳೆ, ಹೇಗೋ ಇಷ್ಟು ದಿನ ಮನಸ್ಸಲ್ಲಿ ಕೊರಿತಿದ್ದ ಒಂದು ಪ್ರಶ್ನೆಗೆ ಉತ್ತರ ಅಂತೂ ಸಿಕ್ಕಾಯ್ತು. ದೇವಿ ಕೈನ ಮುಟ್ತಾಳೆ. ಆಗ ದೇವಿ ಹಾ ಅಂತ ಹೇಳ್ತಾಳೆ. ಅದಕ್ಕೆ ಹಾ ಸಾರಿ ಸಾರಿ, ನಿಮ್ಗಿನ್ನೂ ನೋವಿದೆಯಾ? ಅಯ್ಯೋ ಸಾರಿ ದೇವಿ, ಅವತ್ತು ನೀವು ಅಂತ ಗೊತ್ತಿಲ್ಲದೆ ಕಲ್ಲಲ್ಲಿ ಹೊಡೆದ್ಬಿಟ್ಟೆ. ದೇವಿ ಹೇಳ್ತಾಳೆ, ಪರವಾಗಿಲ್ಲ ಅತ್ತಿಗೆ, ಅದ್ರಲ್ಲಿ ನಿಮ್ಮ ತಪ್ಪು ಏನೂ ಇರಲಿಲ್ಲ. ರಚ್ಚು ಹೇಳ್ತಾಳೆ, ಸರಿ ಹೋಗಿ ನೀವು ರೆಸ್ಟ್ ಮಾಡಿ, ನಾಳೆ ಕೆಲ್ಸಕ್ಕೆ ಹೋಗ್ಬೇಕಲ್ಲ. ಇಲ್ಲಿ jeeva ರಚನಾಗೋಸ್ಕರ ಕಾಯ್ತಾ ಇರ್ತಾನೆ. rachana ಬರ್ತಾಳೆ. rachana ಸ್ವಲ್ಪ ಬಾಯಿ ಇಲ್ಲಿ, ದೇವಸ್ಥಾನಕ್ಕೆ ದೇಣಿಗೆ ಕೊಡ್ತಾ ಇರೋದು ಯಾರು ಅಂತ ತಿಳ್ಕೊಳಕ್ ತಾನೆ ನೀನು ಭರತನಾಟ್ಯ drama ಆಡಿದ್ದು? ಆಗ ರಚ್ಚು ಹೇಳ್ತಾಳೆ, ಹೌದು jeeva, ದೇವಿ ಮೇಲೆ ನನಗೆ ಅನುಮಾನ ಬಂದಿತ್ತು, ಆದರೆ ಅದನ್ನು ಹೇಗೆ ಪ್ರೂವ್ ಮಾಡೋದು ಅಂತ ಗೊತ್ತಾಗದೆ ಸಿನಿಮಾ ಟ್ರಿಕ್ ಯೂಸ್ ಮಾಡಬೇಕಾಗಿ ಬಂತು. ಇದರಿಂದ ಮನೆಯಲ್ಲಿ ವಿನಾಕಾರಣ ಸ್ವಲ್ಪ ಇಶ್ಯೂ ಆಯಿತು, ಅದರಿಂದ ನಿಮಗೇನಾದರೂ ಬೇಜಾರಾಗಿದ್ದರೆ I am sorry ಅಂತ ಹೇಳ್ತಾಳೆ. jeeva ಹೇಳ್ತಾನೆ, ಕುತ್ಕೋ, ಬೇಜಾರಾ? ನಿನ್ನ ಬುದ್ಧಿವಂತಿಕೆ ನೋಡಿ ಎಕ್ಸೈಟ್ ಆಗಿಬಿಟ್ಟೆ. ನಮಗೆ ಗೊತ್ತಿಲ್ಲದೆ ನಮ್ಮ ಅಕೌಂಟಿಂದ ದೇಣಿಗೆ ಕೊಡ್ತಾ ಇರೋದು ಯಾರು ಅಂತ ತಲೆಯೆಲ್ಲ ಕೆಟ್ಟು ಹೋಗಿತ್ತು. ಈಗ ಕ್ಲಾರಿಟಿ ಸಿಕ್ಕ ಮೇಲೆ ಮನಸ್ಸು ನೆಮ್ಮದಿಯಾಗಿದೆ. ರಚ್ಚು ಹೇಳ್ತಾಳೆ, ಆದರೂ ದೇವಿ ಕೊಟ್ಟ ಉತ್ತರ ನನಗೆ ಯಾಕೋ ಸಮಾಧಾನ ಕೊಡ್ತಾ ಇಲ್ಲ jeeva. ಆಗ jeeva ಹೇಳ್ತಾನೆ, ಅಲ್ಲ ರಚ್ಚು, ಅವಳೇ ಹೇಳಿದ್ಲಲ್ಲ ನಾನು ನಾಟ್ಯ ಮಾಡ್ತಾ ಇರೋದು ಮನೆಯವರಿಗೆ ಗೊತ್ತಾಗಬಾರ್ದನ್ನೋ ಹೆದರಿಕೆಯಿಂದ ಅಂತ. ಆ ದುಡ್ಡನ್ನು ಅವಳು ಸ್ವಂತಕ್ಕೆ ಬಳಸ್ಕೊಂಡಿಲ್ಲ, ಅಮ್ಮನಿಗೆ ಒಳ್ಳೇದಾಗಲಿ ನಮಗೆಲ್ಲ ಒಳ್ಳೇದಾಗಲಿ ಅಂತ ತಾನೇ ಅವಳು ದೇಣಿಗೆ ಕೊಟ್ಟು ದೇವ್ರ ಮುಂದೆ ನೃತ್ಯ ಸೇವೆ ಮಾಡಿದ್ದು. ಅವಳು ಕದ್ದು ಮುಚ್ಚಿ ನಡ್ಕೊಂಡಿದ್ದು ತಪ್ಪಾಗಿದ್ರೂ ಅವಳ ಉದ್ದೇಶದಲ್ಲಿ ಯಾವ ತಪ್ಪೂ ಇಲ್ಲ. ಈ ಮನೆಗೋಸ್ಕರ ಒದ್ದಾಡೋ ಒಳ್ಳೆ ಮಗಳು ಅಂತ ನಿರೂಪಿಸ್ಬಿಟ್ಲು ರಚ್ಚು. ನನಗೆ ನನ್ನ ತಂಗಿನ ನೆನೆಸ್ಕೊಂಡ್ರೆ ತುಂಬ ಹೆಮ್ಮೆ ಆಗುತ್ತೆ. ಆಗ rachana ಮನಸ್ಸಲ್ಲೇ ಅನ್ಕೊತಾಳೆ, ಇಲ್ಲ jeeva, ದೇವಿಲಿ ಏನೋ ಒಂದು ನಿಗೂಢತೆ ಇದೆ, ಅವಳು ಮಾಡ್ತಿರೋ ಒಂದೊಂದು ಕೆಲಸದ ಹಿಂದೆನೂ ಏನೋ ಒಂದು ಬಲವಾದ ಉದ್ದೇಶ ಇದೆ, ಅದೇನು ಅಂತ ಸದ್ಯಕ್ಕೆ ನನಗೆ ಗೊತ್ತಾಗ್ತಾ ಇಲ್ಲ, ಆದರೆ ಇಷ್ಟರಲ್ಲೇ ಹಿಡಿತೀನಿ. jeeva ಕೇಳ್ತಾನೆ, ರಚ್ಚು ಏನು ಯೋಚನೆ ಮಾಡ್ತಾ ಇದೀಯಾ? ಅಮ್ಮನಿಗೋಸ್ಕರ ದೇವಿ ನೃತ್ಯ ಸೇವೆ ಮಾಡ್ತಾ ಇದ್ದಾಳೆ, ನಾನು ಅವ್ರ ಸ್ವಂತ ಮಗ, ಆದರೆ ಅವ್ರ ಹತ್ರಕ್ಕೆ ಹೋಗೋಕ್ಕಾಗ್ತಾ ಇಲ್ಲ ನನಗೆ. ರಚ್ಚು, ನನಗೆ ಅಮ್ಮನ ನೋಡಬೇಕು, ಅವ್ರ ಜೊತೆ ಮಾತಾಡಬೇಕಂತ ಅನ್ನಿಸ್ತಾ ಇದೆ, ಆದರೆ ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ. ರಚ್ಚು ಹೇಳ್ತಾಳೆ, ಇವತ್ತು ನೀವು ಅವ್ರ ಜೊತೆ ಮಾತಾಡ್ತೀರಾ, ನಾನು ನಿಮ್ಮನ್ನು ಅತ್ತೆ ಜೊತೆ ಮಾತಾಡಿಸ್ತೀನಿ. jeeva ಕೇಳ್ತಾನೆ, ಅದೇಗೆ ರಚ್ಚು, ಅವ್ರು ನನ್ನ ನೋಡಿದ್ರೆ ಕೋಪ ಮಾಡ್ಕೋತಾರೆ, ಬಾಯಿಗೆ ಬಂದಂಗೆ ಬೈತಾರೆ ಅಂತ ಹೇಳಿದಾಗ rachana ಹೇಳ್ತಾಳೆ, ಇವತ್ತು ಬೈಯಲ್ಲ, ಹೇಗೆ ಅನ್ನೋದನ್ನ ಮಾತ್ರ ಕೇಳಬೇಡಿ, ಆದರೆ ಇವತ್ತು ರಾತ್ರಿ ನಿಮ್ಮಮ್ಮನ ಜೊತೆ ಮಾತಾಡ್ತೀರಾ. ಈ ಕಡೆ ನೋಡಿದರೆ ದೇವಿ ನಾಗವಲ್ಲಿ ಥರ ಆಡ್ಕೊಂಡು ಮನೇಲಿರೋದೆಲ್ಲ ವಸ್ತುಗಳನ್ನು ಕೆಳಗಡೆ ಹಾಕಿ ಚೆಲ್ಲಾಪಿಲ್ಲಿ ಮಾಡಿ ಜೋರಾಗಿ ಕಿರುಚ್ತಾ ಅಳ್ತಾ ಇರ್ತಾಳೆ.
ಕನಕಾಂಬರಿ ಹೇಳ್ತಾಳೆ, ಏ ದೇವಿ, ಮೊದಲು ನಿಲ್ಲಿಸು. ಈ ನಿರ್ಜೀವ ವಸ್ತುಗಳನ್ನು ಎಸೆಯೋದ್ರಿಂದ ಏನು ಸಾಧಿಸ್ತೀಯ ನೀನು? ನಿನ್ನ ಕೋಪ ಏನಿದ್ರೂ ಇವತ್ತು ನಿನ್ನ ಈ ಪರಿಸ್ಥಿತಿಗೆ ತಂದು ನಿಲ್ಲಿಸಿದಳಲ್ಲ ಆ rachana, ಅವಳ ಮೇಲೆ ತೋರಿಸ್ಕೋ. ದೇವಿ ಹೇಳ್ತಾಳೆ, ಹೌದಲ್ವಾ? ಹೌದು. ಕನಕಾಂಬರಿ ಹೇಳ್ತಾಳೆ, ನಿನ್ನನ್ನು ಅವಳು ನೃತ್ಯ ಬರುತ್ತಾ ಅಂತ ಪದೇ ಪದೇ ಕೆಣಕುವಾಗಲೇ ನನಗೆ ಗೊತ್ತಾಯಿತು ಅವಳ ಪ್ಲಾನ್ ಏನು ಅಂತ. ಅದಕ್ಕೆ ನಿನ್ನ ತಡೆಯೋದಕ್ಕೆ ಅಷ್ಟೆಲ್ಲ ಅವಸ್ಥೆ ಪಟ್ಟೆ. ಆದರೆ ನೀನು ನನ್ನ ಮಾತನ್ನು ಕೇಳೋ ಸ್ಥಿತಿಲೇ ಇರಲಿಲ್ಲ. ಆಗ ದೇವಿ ಹೇಳ್ತಾಳೆ, ಅಮ್ಮ ನನಗೆ ನಾಟ್ಯ ಅಂದರೆ ಹುಚ್ಚು ಕಣಮ್ಮ. ದೇವಿ ಮಾತನ್ನು ಕೇಳಿಸ್ಕೊಂಡ ಕನಕಾಂಬರಿ ಹೇಳ್ತಾಳೆ, ಅದೇ ನಿನ್ನ ವೀಕ್ನೆಸ್ ಕಣೆ. ಅದನ್ನು ಹೇಗೋ ಆ rachana ತಿಳ್ಕೊಂಬಿಟ್ಟಿದ್ದಾಳೆ. ಪದೇ ಪದೇ ನಿನ್ನ ಮಾತಲ್ಲಿ ರೊಚ್ಚಿಗೆ ಎಪ್ಸಿ ಎಪ್ಸಿ ಎಲ್ರ ಮುಂದೆ ನಿನ್ನ ಕಳ್ಳಿಯಾಗಿ ಮಾಡಿಬಿಟ್ಲು. ಆಗ ದೇವಿ ಹೇಳ್ತಾಳೆ, ನನ್ನ ಗೆಜ್ಜೆನೂ ಕಿತ್ಕೊಂಡ್ಬಿಟ್ಲಮ್ಮ. ಕನಕಾಂಬರಿ ಹೇಳ್ತಾಳೆ, ಹೀಗೆ ಬಿಟ್ಟರೆ ಮುಂದೊಂದಿನ ನಿನ್ನ ಪ್ರಾಣನೂ ಕಿತ್ಕೋತಾಳೆ. ತಡಿಬೇಕು ಅವಳನ್ನ. ಪದ್ಮಜ ಅಕ್ಕನ ಹತ್ರ ಹೋಗೋಕ್ಕಿಂತ ಮುಂಚೆ ಹೇಗಾದರೂ ಮಾಡಿ ಅವಳನ್ನ ತಡಿಲೇಬೇಕು. ಅದು ಅವಳನ್ನ ಈ ಮನೆಯಿಂದ ಓಡಿಸಿ ಆದರೂ ಸರಿ ಅಥವಾ ಅಂತ ಹೇಳಬೇಕಾದ್ರೆ ದೇವಿ ಹೇಳ್ತಾಳೆ, ಮುಗಿಸ್ಬಿಡೋಣ ಅವಳನ್ನ. ಇಲ್ಲಿವರೆಗೂ ನಮಗೆ ಅಡ್ಡ ಬಂದವ್ರನ್ನೆಲ್ಲ ಕಳಿಸಿದ್ದು ಮಶಾಣಕ್ಕೆ ಅಲ್ವಾ? ಆ ಮಾಧುರಿ ಕತೆ ಏನಾಯಿತು? ಕನಕಾಂಬರಿ ಹೇಳ್ತಾಳೆ, ಅವಸರ ಪಡಬೇಡ, ಆವೇಶದಲ್ಲಿ ಹೋದ್ವಾ ಹೊಡೆದ್ವಾ ಅಂತ ಎಲ್ಲ ಕೆಲಸನೂ ಮಾಡೋಕ್ಕಾಗಲ್ಲ. ಎಲ್ರ ಕಣ್ಣು ಈಗ ನಿನ್ನ ಮೇಲಿದೆ. ಎಚ್ಚರಿಕೆಯಿಂದ ಇಂಥ ತಪ್ಪುಗಳು ಮತ್ತೆ ಆಗದೇ ಇರೋ ಥರ ನೋಡಿಕೊಂಡು ಸ್ವಲ್ಪ ದಿನ ಕಾಯ್ಬೇಕು ನಾವು. ಕಾಡಲ್ಲಿ ಹುಲಿ ಹೇಗೆ ಜಿಂಕೆನ ಬೇಟೆ ಆಡೋಕ್ಕೋಸ್ಕರ ಹೊಂಚು ಹಾಕ್ಕೊಂಡು ಕಾಯ್ತಾ ಇರುತ್ತೋ ಹಾಗೆ ನಾವು ಅವಕಾಶಕ್ಕೋಸ್ಕರ ಕಾಯಬೇಕು. ಆಗ ದೇವಿ ಹೇಳ್ತಾಳೆ, ಕಾಯ್ತೀನಿ, ಅಂಥ ಅವಕಾಶಕ್ಕೋಸ್ಕರ ಕಾಯ್ತೀನಿ. ಒಂದು ಸಲ ಸಿಕ್ತು ಅಂದರೆ ಅಷ್ಟೇ ಅವಳ ಕತೆ ಅಂತ ಹೇಳ್ತಾಳೆ ದೇವಿ. ಈ ಕಡೆ ನೋಡಿದರೆ rachana ದೇವಿಯ ಕಾಲ್ಗೆಜ್ಜೆನ ಇಸ್ಕೊಂಡಿರೋದು ನೋಡಿ ಅವಳಿಗೆ ಸಿಕ್ಕಿರೋ ಕಾಲ್ಗೆಜ್ಜೆನೂ ಹಾಗೆ ವಜ್ರೇಶ್ವರಿ ಹತ್ರ ಇದ್ದ ಕಾಲ್ಗೆಜ್ಜೆನೂ ಎರಡು ಟ್ಯಾಲಿ ಮಾಡಿ ನೋಡ್ತಾಳೆ. ಅಂದರೆ ಈ ಮಳಿಗಳೆಲ್ಲ ಈ ಕಾಲ್ಗೆಜ್ಜೆದೆ ಅಂದರೆ ಅಮ್ಮನ ಹೆದರ್ಸ್ತಾ ಇದ್ದದ್ದು ದೇವಿನೇ. ಎಸ್, ಡೆಫಿನೆಟ್ಲಿ ಅಮ್ಮ ಹೆದರ್ಕೋತಾ ಇರೋದು ದೇವಿ ನೋಡಿನೇ. ಅಮ್ಮನಿಗೂ ದೇವಿಗೂ ಏನು ನಂಟು? ಅಮ್ಮ ಹೇಳಿದ ಪ್ರಕಾರ ದೇವಿ ಮತ್ತು ಮನೆಯವರು ಪಾರ್ಟೀಲಿ ಅಮ್ಮನಿಗೆ ಪರಿಚಯ ಆದರು. ಹಾಗಿದ್ಮೇಲೆ ದೇವಿ ಯಾವ ವಿಷಯಕ್ಕೆ ಅಮ್ಮನ್ನ ಹೆದರ್ಸೋಕೆ ಸಾಧ್ಯ? ಸಾಮಾನ್ಯವಾಗಿ ಭರತನಾಟ್ಯದ ಕಾಲ್ಗೆಜ್ಜೆ ಅಂದರೆ ಎಲ್ಲ ಒಂದೇ ಥರ ಇರುತ್ತೆ. ತೇಜು ಚಿಕ್ಕಪ್ಪ ಕೊಟ್ಟ ಕಾಲ್ಗೆಜ್ಜೆ ದೇವಿದೇನಾ ಅಥವಾ ಬೇರೆಯವ್ರದಾ? ಇಷ್ಟಕ್ಕೂ ನಾನೇ ಏನಾದರೂ ಅತಿಯಾಗಿ ಊಹೆ ಮಾಡ್ಕೋತಾ ಇದ್ದೀನಾ? ಅಲ್ಲ, ದೇವಿ ಯಾಕೆ ಅಮ್ಮನ್ನ ಹೆದರ್ಸ್ತಾರೆ? ನಮ್ಮದು ಸಿನಿಮಾ ಫ್ಯಾಮಿಲಿ, ಇವ್ರದ್ದು ಬಿಸ್ನೆಸ್ ಫ್ಯಾಮಿಲಿ. ಹೇಗಿಂದ ಹೇಗೆ ಥಿಂಕ್ ಮಾಡಿದ್ರು ಏನೂ ಕನೆಕ್ಟೇ ಆಗ್ತಾ ಇಲ್ಲ. ಅಮ್ಮನೂ ಏನು ಹೇಳಲ್ಲ ಅಂತಾರೆ. ಮತ್ತು ನನಗೆ ಕಾಡ್ತಾ ಇರೋ ಈ ಗೊಂದಲನ ಹೇಗೆ ದೂರ ಮಾಡ್ಕೊಳ್ಳೋದು?
ಆವತ್ತು ಅತ್ತೆ ಕೋಣೆ ಹತ್ರ ಕೇಳಿ ಶಬ್ದ ದೇವಿದ ಅಥವಾ ರೂಪಿಣಿದ? ಯಾವುದೋ ಒಂದು ಕನೆಕ್ಷನ್ ಮಿಸ್ ಹೊಡಿತಾ ಇದೆ. ಅದನ್ನು ಕಂಡಿಡಿದ್ವಿ ಅಂದರೆ ಈ ಗೆಜ್ಜೆ ಸೌಂಡ್ ಹಿಂದೆ ಸೂತ್ರಧಾರಿ ಯಾರು, ಯಾಕಂಗೆ ಶಬ್ದ ಮಾಡಿ ಮನೆಯವ್ರನ್ನ ಹೆದರ್ಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಅಷ್ಟರಲ್ಲಿ ನಿಧಿ ಅಕ್ಕ ಅಂದ್ಕೊಂಡು ಬರ್ತಾಳೆ. rachana ಕೇಳ್ತಾಳೆ, ಹೇಗೆ ಚೆನ್ನಾಗಿ ಓದ್ಕೊತಾ ಇದೆಯಾ ಅಂತ. ಹ್ಞೂ ಅಕ್ಕ, ಮೊನ್ನೆ ನಾನು ನಿನಗೆ ಕಾಲ್ ಮಾಡಿದ್ದೆ, ನೀನು ಕಾಲು ಪಿಕ್ ಮಾಡಲಿಲ್ಲ, ಕಾಲ್ ಬ್ಯಾಕು ಮಾಡಲಿಲ್ಲ ಅಂತ ಹೇಳ್ತಾಳೆ ನಿಧಿ. rachana ಹೇಳ್ತಾಳೆ, ಹೌದಲ್ವಾ, ಕೆಲಸದ ಬ್ಯುಸಿಲಿ ನಿನಗೆ ಕಾಲ್ ಮಾಡೋದೇ ನಾನು ಮರ್ತುಬಿಟ್ಟೆ, ಸಾರಿ ಅಂತ ಕೇಳ್ತಾಳೆ. ನಿಧಿ, ನಾನು ನಿನಗೆ ಮೆಡಿಷನ್ ಕೊಟ್ಟು ಕಳಿಸಿದ್ನಲ್ಲ, ಅದ್ರ ಬಗ್ಗೆ ಡೀಟೇಲ್ಸ್ ಗೊತ್ತಾಯ್ತಾ ಅಂತ ಕೇಳಿದಾಗ ನಿಧಿ ಡೋರ್ ಹಾಕಿ ಬಂದು ಹೇಳ್ತಾಳೆ, ನೀನು ಕಳಿಸಿರೋ ಮೆಡಿಸನ್ನ ಲ್ಯಾಬಿಗೆ ಕಳಿಸಿದ್ದೆ, ಅದು ಆ್ಯಕ್ಚುಲಿ ಮೆಡಿಸನ್ನೇ ಅಲ್ಲ, ಸ್ಲೋ ಪಾಯ್ಸನ್. ನಿಧಿ ಹೇಳಿದ ಮಾತನ್ನು ಕೇಳಿ ರಚನಾನಿಗೆ ಶಾಕ್ ಆಗುತ್ತೆ. ಈ ಕಡೆ ದೇವಿನ ತೋರಿಸ್ತಾರೆ. ಪದ್ಮಜ ಹೇಳ್ತಾಳೆ, ದೇವಿ ಹಾಗೆ ನೋಡಬೇಡ ನನ್ನನ್ನು, ಭಯ ಆಗುತ್ತೆ. ದೇವಿ ನಗುತ್ತಾ ಸೋಫಾ ಮೇಲೆ ಕುತ್ಕೊಂಡು, ಈಗ ಈಗ ಭಯ ಆಗುತ್ತಾ? ನಿನ್ನ ಕಣ್ಣಲ್ಲಿ ಭಯ ಕಾಣ್ತಾ ಇದೆ, ಆದರೆ ಮುಂಚಿನಷ್ಟಿಲ್ಲ, ಪ್ರಮಾಣ ಕಮ್ಮಿಯಾಗಿದೆ. ಏನಿದೆ ಇದಕ್ಕೆ ಕಾರಣ? ನೀವು ನಗ್ನಗ್ತಾ ಇದ್ದರೆ ತುಂಬ ಮುದ್ದಾಗಿ ಕಾಣ್ತೀರ ದೊಡಮ್ಮ. ಎಲ್ಲಿ ಕಣ್ಣಲ್ಲಿ ಭಯ ತುಂಬಿಕೊಂಡು ಮುಖದಲ್ಲಿ ನಗು ಬರ್ಸ್ಕೊಳ್ಳಿ ನೋಡೋಣ. ಪದ್ಮಜ ಹೇಳ್ತಾಳೆ, ಕಣ್ಣಲ್ಲಿ ಭಯ ಇಟ್ಕೊಂಡು ಮುಖದಲ್ಲಿ ನಗು ಹೇಗೆ ಬರುತ್ತೆ ದೇವಿ? ದೇವಿ ಹೇಳ್ತಾಳೆ ಜೋರಾಗಿ ಕಿರ್ಚ್ಕೊಂಡು ಹಿಂಗೆ ಅಂತೇಳಿ ನಗೋದನ್ನು ತೋರಿಸ್ಕೊಡ್ತಾಳೆ. ಹೀಗೆ ಹೀಗೆ rachana ನನ್ನಿಂದ ನೃತ್ಯ ಮಾಡಿಸಿ ಎಲ್ರ ಮುಂದೆ ಸಿಕ್ಕಾಕ್ಸಿದ್ದು. ಹೀಗೆ ಕಣ್ಣಲ್ಲಿ ಭಯ ಬಚ್ಚಿಟ್ಕೊಂಡು ಮುಖದಲ್ಲಿ ನಗು ಬರೆಸ್ಕೊಂಡು ತುಂಬ ಶ್ರಮಪಟ್ಟೆ. ಏ, ಯಾಕೆ ನಿನ್ನ ಮುಖದಲ್ಲಿ ಕಾಂತಿ ಕಾಣಿಸ್ತಾ ಇದೆ? ನಾನು ಸಿಕ್ಕಾಕ್ಕೊಂಡೆ ಅನ್ನೋ ಖುಷಿನಾ? ಪದ್ಮಜ ಗಾಬರಿಲಿ ಹೇಳ್ತಾಳೆ, ಇಲ್ಲ ಇಲ್ಲ ದೇವಿ ಅಂತ. ದೇವಿ ಹೇಳ್ತಾಳೆ, ಒಳೊಳಗೆ ಸಂತೋಷ ಉಕ್ಕಿ ಹರಿತಾ ಇದ್ರು, ಯಾಕೆ ದೊಡಮ್ಮ ಈಗ ಭಯ ಪಟ್ಕೊಳ್ತಿರೋ ನಾಟಕ ಮಾಡ್ತಾ ಇದೀಯಾ? ನೀನು ಸಂತೋಷ ಪಟ್ಕೋತಾ ಇದೀಯಾ? ನಿನ್ನೊಳಗಡೆ ಇರೋ ಆತ್ಮ ಖುಷಿಯಿಂದ ಕುಣಿತಾ ಇರೋದು ನನ್ನ ಕಣ್ಣಿಗೆ ಕಾಣ್ತಾ ಇದೆ. ಪದ್ಮಜ ಪದೇ ಪದೇ ಗಾಬರಿಲಿ ಇಲ್ಲ ಇಲ್ಲ ಅಂತ ಹೇಳ್ತಾಳೆ. ದೇವಿ ಕೇಳ್ತಾಳೆ, ನಿಜಕ್ಕೂ ಇಲ್ವಾ? ಆ rachana ನನಗೆ ಇವತ್ತು ಮಾಡಿದ ಅವಮಾನಕ್ಕೆ ಮನಸ್ಸೆಲ್ಲ ಕುಗ್ಗೋಗ್ತಾ ಇದೆ, ಆಗ್ತಾ ಇಲ್ಲ. ಹೇಳಿ ದೊಡಮ್ಮ, ನಾನು ಏನು ಮಾಡಿದರೆ ನನಗೆ ಸಮಾಧಾನ ಸಿಗುತ್ತೆ? ಪದ್ಮಜ ಹೇಳ್ತಾಳೆ, ನನಗೇನು ಗೊತ್ತು ದೇವಿ, ನಾನು ಹೇಳ ಹೆವಿ ಡೋಸ್ ಮಾತ್ರೆನ ನಿಮಗೆ ನುಂಗ್ಸಿದ್ರೆ ನಿಮ್ಮ ದೇಹ ಉರಿಯೋಕೆ ಶುರುವಾಗುತ್ತಲ್ಲ, ಅದಕ್ಕೆ ನೀವು ಒದ್ದಾಡ್ತಿರಲ್ಲ, ಬಹುಶಃ ಅದನ್ನು ನೋಡಿದರೆ ನನ್ನ ತಲೆ ಸ್ವಲ್ಪ ಶಾಂತ ಆಗ್ಬೋದು, ಆ rachana ಅತ್ತೆನ ಟಾರ್ಚರ್ ಮಾಡಿದೆ ಅಂತ. ಪದ್ಮಜ ಹೇಳ್ತಾಳೆ, ದೇವಿ ಆ ಮಾತ್ರೆ ಬೇಡ ದೇವಿ, ನಿನ್ನ ದಮ್ಮಯ್ಯ ಅಂತೀನಿ ಅಂತ ಹೇಳ್ತಾಳೆ. ಎಷ್ಟು ಕೇಳ್ಕೊಂಡ್ರು ದೇವಿ ಕೇಳೋದಿಲ್ಲ. ಆ ಮಾತ್ರೆನ ತೊಗೊಂಬಂದು ಬಲವಂತವಾಗಿ ನೀರನ್ನ ಕುಡಿಸಿ ಮಾತ್ರೆನ ನುಂಗಿಸ್ಬಿಡ್ತಾಳೆ. ಆಗ ಉರಿ ಉರಿ ಅಂತ ಪದ್ಮಜ ಹೇಳಿದರೆ ಅದನ್ನು ನೋಡಿ ಸಂತೋಷ ಪಡ್ತಾ ಇರ್ತಾಳೆ ದೇವಿ. ಈ ಕಡೆ ನೋಡಿದರೆ rachana ನಿಧಿ ಹೇಳಿದ ಮಾತನ್ನು ನೆನ್ಪು ಮಾಡಿಕೊಂಡು ಸುಮ್ಮನೆ ಕೂತಿರ್ತಾಳೆ. ಆಗ ನಿಧಿ ಹೇಳ್ತಾಳೆ, ಅಕ್ಕ ಈ ಮೆಡಿಷನ್ ವಿಷಯನ ಜೀವನ್ಗೆ ಹೇಳೋಕೆ ಹೋಗಬೇಡ, ಸುಮ್ಮನೆ ಮನೇಲಿ ಇಶ್ಯೂಸ್ ಬರ್ಬೋದು. ರಚ್ಚು ಹೇಳ್ತಾಳೆ, ಆ ಮೆಡಿಸನ್ನ ಯಾರು ಯಾರಿಗೆ ಏನು ಕೊಡ್ತಾರಂತ ತಿಳ್ಕೊಳ್ಳೋವರೆಗೂ ಯಾರಿಗೂ ಹೇಳಲ್ಲ ನಿಧಿ, ಅದ್ರ ಪರಿಣಾಮ ಎಷ್ಟು ಭಯಂಕರವಾಗಿರುತ್ತೆ ಅಂತ ಗೊತ್ತು ಅಂತ ರಚ್ಚು ಹೇಳ್ತಾಳೆ. ಅಷ್ಟರಲ್ಲಿ ನಿಧಿಗೊಂದು ಫೋನ್ ಬರುತ್ತೆ. ಅಕ್ಕ ನಾನು ಇನ್ನು ಹೊರಡ್ತೀನಿ ಅಂತ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ನಿಧಿ ಆ ಕಡೆ ಕಪಿಲ್ ಒಬ್ರಿಗೊಬ್ರು ಡಿಕ್ಕಿ ಹೊಡ್ಕೊತಾರೆ. ಆಗ ನಿಧಿ ಹೇಳ್ತಾಳೆ, ಸೈಡ್ಗೆ ಹೋಗೋ ಕಪಿ ಅಂತ ನಿಧಿ ಹೇಳಿದಾಗ, ನೀನು ಸೈಡ್ಗೆ ಹೋಗಿ ಗಿಣಿ ಅಂತ ಕಪಿಲ್ ಹೇಳ್ತಾನೆ. ಒಳ್ಳೆ ಹಿಂಸೆ ಕಾಣೋ ನಿಂದು ಅಂತ ನಿಧಿ ಹೇಳಿದಾಗ ಕಪಿಲ್ ಹೇಳ್ತಾನೆ, ಹಿಂಸೆ ನಂದಲ್ಲ ಕಣೆ ನಿಂದು. ಕಪಿಲ್ನ ಸೈಡಿಗೆ ತಳ್ಳಿ ನಿಧಿ ಹೋಗ್ತಾ ಇರ್ಬೇಕಾದ್ರೆ ಕಪಿಲ್ ಹೇಳ್ತಾನೆ, ನಿಧಿ ಗಂಡಸ್ರ ಮೈ ಮುಟ್ಟಿ ತಳ್ಳೋದಕ್ಕೆ ನಾಚಿಕೆ ಆಗಲ್ವಾ ನಿನಗೆ ಅಂತ ಕಪಿಲ್ ಹೇಳಿದಾಗ, ಅಫ್ಕೋರ್ಸ್ ಗಂಡಸ್ರನ್ನ ಮುಟ್ಟಿದ್ರೆ ನಾಚಿಕೆ ಆಗುತ್ತೆ, ನೀನು ಕಪಿ ಅಲ್ವಾ, ಅದಕ್ಕೆ ಏನು ಅನ್ಸಲ್ಲ ಅಂತ ಹೇಳ್ತಾಳೆ. ಇಬ್ಬರು ಕಿತ್ತಾಡ್ತಾ ಇರ್ತಾರೆ. ಅಷ್ಟರಲ್ಲಿ rachana ಬರ್ತಾಳೆ. ನಿಧಿ ನೀನು ಇನ್ನೂ ಹೊರಟಿಲ್ವಾ? ನಿಧಿ ಹೇಳ್ತಾಳೆ, ಹೊರಟಿದ್ದೆ ಅಕ್ಕ, ಅಷ್ಟರಲ್ಲಿ ಕರಿಬೇಕು ಅಡ್ಡ ಬಂತು, ಶಕುನ ಯಾಕೋ ಸರಿ ಇಲ್ಲ, ಒಂದೆರಡು ನಿಮಿಷ ಬಿಟ್ಬಿಟ್ಟು ಹೋಗೋಣ ಅಂತ ವೇಟ್ ಮಾಡ್ತಾ ಇದ್ದೆ. rachana ಕೇಳ್ತಾಳೆ, ನೀನು ಹೇಗೆ ಬಂದೆ, ಸ್ಕೂಟಿಲೋ ಕಾರಲ್ಲೋ ಅಂತ. ಮಳೆ ಬರ್ತಾ ಇತ್ತು ಅಂತ ಆಟೋಲ್ ಬಂದೆ ಅಕ್ಕ ಅಂತ ನಿಧಿ ಹೇಳ್ತಾಳೆ. rachana ಹೇಳ್ತಾಳೆ, ಕತ್ಲಾಗಿ ಹೋಗಿದೆ, ಒಬ್ಬಳೇ ಹೇಗೆ ಹೋಗ್ತೀಯಾ? ಕಪಿಲ್ ಸ್ವಲ್ಪ ನಿಧಿನ ಮನೆ ಹತ್ರ ಡ್ರಾಪ್ ಮಾಡಿಬಿಡು ಅಂತ ಹೇಳ್ತಾಳೆ. ನಿಧಿ ಹೇಳ್ತಾಳೆ, ನಾನು ಇವನ ಜೊತೆಗೆಲ್ಲ ಹೋಗಲ್ಲಪ್ಪ ಅಂತ ಹೇಳಿದಾಗ ಕಪಿಲ್ ಹೇಳ್ತಾನೆ, ನಾನು ನಿನ್ನನ್ನು ಕರ್ಕೊಂಡು ಹೋಗೋದೇನು ಹರಕೆನಾ ಅಂತ ಕಪಿಲ್ ಹೇಳ್ತಾನೆ. ರಾತ್ರಿ ಹೊತ್ತು ಹೆಣ್ಮಕ್ಳು ಒಬ್ಬೊಬ್ಬರೇ ಹೋಗೋದು ಸೇಫ್ ಅಲ್ಲ, ಕರ್ಕೊಂಡು ಹೋಗಂತ ಹೇಳ್ತಾಳೆ. ಈ ಕಡೆ ಈಶ್ವರ್ ಮತ್ತು ಭಾಮಿನಿ ಹಾರರ್ ಮೂವಿ ನೋಡ್ಕೊಂಡು ಕೂತಿರ್ತಾರೆ. ಈಶ್ವರ್ ಹೇಳ್ತಾನೆ, ಭಾಮಿನಿ ದೆವ್ವ ಅಂದರೆ ಭಯ ನಿನಗೆ, ಆದರೂ ನೀನು ದೆವ್ವದ ಮೂವಿ ನೋಡೋದು ಬಿಡಲ್ವಲ್ಲ. ಆಗ ಭಾಮಿನಿ ಹೇಳ್ತಾಳೆ, ಹೌದು ರೀ, ಈ ದೆವ್ವ ಸಿನಿಮಾ ಅಂದರೆ ಒಂಥರ ಮಜಾ ರೀ ಅಂತ ಹೇಳಿದಾಗ, ಸರಿ ಅನುಭವಿಸ ಅಂತ ಈಶ್ವರ್ ನಗ್ನಗ್ತಾ ಮೂವಿ ನೋಡ್ತಾ ಇರ್ತಾನೆ. ಅಷ್ಟರಲ್ಲಿ ಈ ಕಡೆ ದೇವಿನ ತೋರಿಸ್ತಾರೆ. ದೇವಿ ಪದ್ಮಜ ರೂಮ್ನ ಬಾಗ್ಲು ಹಾಕ್ಕೊಂಡು ಬರ್ಬೇಕಾದ್ರೆ ಗೊಂಬೆ ಚಾಕು ಹಿಡ್ಕೊಂಡು ಅಲ್ಲಿಗೆ ಬಂದ್ಬಿಡುತ್ತೆ. ಆ ಗೊಂಬೆನ ನೋಡಿದ ತಕ್ಷಣವೇ ಜೋರಾಗಿ ಕಿರ್ಚ್ಕೊಂಡು ಅಲ್ಲಿಂದ ಭಾಮಿನಿ ಹಾಗೆ ಈಶ್ವರ್ ಇರೋ ಕಡೆಗೆ ಹೋಗ್ತಾಳೆ. ಸೈಲೆಂಟಾಗಿ ಭಾಮಿನಿ ಪಕ್ಕ ಕೂತ್ಕೊಂಡಾಗ ಭಾಮಿನಿ ಮೂವಿ ನೋಡ್ತಾ ಜೋರಾಗಿ ಕಿರ್ಚ್ಕೊಂಡ್ಬಿಡ್ತಾಳೆ. ಆ ಕಿರ್ಚಿದ ರಭಸಕ್ಕೆ ದೇವಿ ಕೆಳಗಡೆ ಬಿದ್ದುಬಿಡ್ತಾಳೆ. ಈಶ್ವರ್ ಹೇಳ್ತಾನೆ, ಭಾಮಿನಿ ನೀನು ಕಿರ್ಚಿದ ಸೌಂಡಿಗೆ ಮಗು ಸೋಫಾಯಿಂದ ಕೆಳಗಡೆ ಬಿತ್ತು ನೋಡು. ಭಾಮಿನಿ ಹೇಳ್ತಾಳೆ, ಸಾರಿ ದೇವಿ, ಸಡನ್ನಾಗಿ ದೆವ್ವ ಬಂದ್ಬಿಡ್ತು, ಭಯ ಆಗೋಯ್ತು, ಅದನ್ನು ಆಫ್ ಮಾಡಿ ಚಿಕ್ಕಮ್ಮ ಅಂತ ಹೇಳಿದ್ರೆ ಭಾಮಿನಿ ಅದನ್ನು ಟಿವಿನ ಆಫ್ ಮಾಡಲ್ಲ. ಅಷ್ಟರಲ್ಲಿ ದೇವಿನೇ ಅದನ್ನ ರಿಮೋಟ್ ಇಸ್ಕೊಂಡು ಆಫ್ ಮಾಡಿಬಿಡ್ತಾಳೆ. ಅಷ್ಟರಲ್ಲಿ ಈಶ್ವರ್ ಹೇಳ್ತಾನೆ, ಒಳ್ಳೆ ಕೆಲಸ ಮಾಡಿದೆ ದೇವಿ, ನಾನು ನ್ಯೂಸ್ ನೋಡಬೇಕಾಗಿತ್ತು, ಇವಳು ಬಿಡ್ತಾ ಇಲ್ಲ, ಸಿನಿಮಾ ನೋಡೋದು ಕಿರ್ಚ್ಕೊಳ್ಳೋದು. ದೇವಿ ನಮ್ಮ ಮೇಲೆ ನಿನಗೇನು ಕೋಪ ಇಲ್ಲ ತಾನೇ? ದೇವಿ ಹೇಳ್ತಾಳೆ, ಕೋಪನ ಯಾರು ಚಿಕ್ಕಪ್ಪ? ಆಗ ಈಶ್ವರ್ ಹೇಳ್ತಾರೆ, ಅದು ನಾವು ನಿನಗೆ ಶಿಕ್ಷೆ ಕೊಟ್ಟಿದ್ವಲ್ಲ ಅದಕ್ಕೆ ಅಂತ ಹೇಳಿದಾಗ ದೇವಿ ಹೇಳ್ತಾಳೆ, ಚಿಕ್ಕಪ್ಪ ನಾನು ಕೊಟ್ಟ ದೇಣಿಗೆ, ಮಾಡಿದ ನೃತ್ಯ ಸೇವೆ, ಇದು ಎಲ್ಲ ಒಳ್ಳೆ ಉದ್ದೇಶಕ್ಕಾದರೂ ನಿಮ್ಮೆಲ್ಲರ ಹತ್ರ ಹೇಳ್ದೇನೆ ಮಾಡಿದ ತಪ್ಪಲ್ವಾ? ಮನೆ ನಿಯಮದ ಪ್ರಕಾರ ನಾನು ಶಿಕ್ಷೆ ಅನುಭವಿಸ್ಬೇಕಾಗಿರೋಳು, ನಾನು ನಾಳೆಯಿಂದ ಕೆಲ್ಸಕ್ಕೆ ಹೋಗ್ತೀನಿ ಚಿಕ್ಕಪ್ಪ. ಆಗ ಈಶ್ವರ್ ಹೇಳ್ತಾರೆ, ಕೆಲವೊಂದು ಸಲ ನಾವು ಒಳ್ಳೇದು ಮಾಡೋಕ್ಕೆ ಹೋದರೆ ಅದು ನಮಗೆ ತಿರ್ಕೊಳ್ಳುತ್ತೆ, ಅದಕ್ಕೆ ನೀನೇ ಉದಾಹರಣೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ.
ಭಾಮಿನಿ ದೇವಿಗೆ ಹೇಳ್ತಾಳೆ, TV on ಮಾಡಮ್ಮ, ಒಳ್ಳೆ ಸಿನಿಮಾ, ಪಾಪ ಹೀರೋಯಿನ್ ಒಳ್ಳೆಯವಳು, ಏನು ಮಾಡ್ತಾಳೋ ನೋಡೋಣ. ಈ ಸಿನಿಮಾದಲ್ಲಿ ಹೀರೋಯಿನ್ ಭಾಳ ಒಳ್ಳೆಯವಳು, ಎಲ್ಲರೂ ಒಂದಾಗಿರಬೇಕು, ಮನೆ ಚೆನ್ನಾಗಿರಬೇಕು ಅಂತ ಬಹಳ ಕಷ್ಟಪಡ್ತಾಳೆ. ಆದರೆ ಅವಳ ನಾದ್ನಿಗೆ ಅದು ಇಷ್ಟ ಆಗ್ತಾ ಇರಲ್ಲ. ಯಾಕೆ ಅಂತ ದೇವಿ ಕೇಳಿದಾಗ ಭಾಮಿನಿ ಹೇಳ್ತಾಳೆ, ಅವ್ರ ಮನೆಯವರಿಂದ ಏನೋ ಅನ್ಯಾಯ ಆಗ್ಬಿಟ್ಟಿದೆ ಅಂತ ಮನೆಯವ್ರ ಮೇಲೆ ದ್ವೇಷ ಬೆಳೆಸ್ಕೊಂಡ್ಬಿಟ್ಟಿದ್ದಾಳೆ. ಅದು ಹೀರೋಯಿನ್ಗೆ ಗೊತ್ತಾಗ್ಬಿಡುತ್ತೆ. ಅವಳು ಪ್ರಶ್ನೆ ಮಾಡ್ತಾಳೆ, ಅಯ್ಯೋ ನನ್ನ ಭಾಗವತ, ಇವಳಿಂದ ಮನೆಯವರಿಗೆ ಎಲ್ಲಿ ಗೊತ್ತಾಗ್ಬಿಡುತ್ತೋ ಅಂತ ಆ ನಾದ್ನಿ ಆ ಹೀರೋಯಿನ್ನ ಸಾಯಿಸ್ಬಿಡ್ತಾಳೆ. ಭಾಮಿನಿ ಹೇಳಿ ಸ್ಟೋರಿನ ಕೇಳಿ ದೇವಿಗೆ ಮಾಧುರಿಯನ್ನು ಕೊಂದಿದ್ದು ನೆನಪಾಗುತ್ತೆ. ಆಗ ಭಾಮಿನಿ ಹೇಳ್ತಾಳೆ, ಆ ನಾದ್ನಿ ಮೇಲೆ ಸೇಡ್ ತೀರ್ಸ್ಕೊಳಕ್ಕೆ ಬರ್ತಾಳೆ. ಆತ್ಮಗಳು ಯಾರನ್ನು ಬೇಕಾದರೂ ಕ್ಷಮಿಸ್ಬಿಡುತ್ತೆ, ಆದರೆ ತನ್ನನ್ನು ಸಾಯಿಸಿದವ್ರನ್ನ ಸುಮ್ಮನೆ ಬಿಡೋದಿಲ್ಲ, ನರಳಿಸಿ ನರಳಿಸಿ ಸಾಯಿಸ್ಬಿಡುತ್ತೆ ಅಂತ ಹೇಳಿದಾಗ ದೇವಿಗೆ ಗಾಬರಿ ಆಗುತ್ತೆ. ಚಿಕ್ಕಮ್ಮ, ಈ ಕತೆನ ಮುಂದುವರಿಸ್ಬೇಡಿ, ಬಿಟ್ಬಿಡಿ ಇಲ್ಲಿಗೆ ಅಂತ ಹೇಳ್ತಾಳೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.